ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಒಂಬತ್ತನೇ ತರಗತಿ ಓದುತ್ತಿರುವ ಹಾಗೂ ಈ ವರ್ಷ ಕರ್ನಾಟಕ ರಾಜ್ಯ ಸರ್ಕಾರ ಅಂದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ನಡೆಸುವಂಥ ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರು ನಡೆಸುತ್ತಿರುವಂಥ ಎಲ್ಲ ಒಂಬತ್ತನೇ ತರಗತಿಯ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಾವು ನೀವು ಮೌಲ್ಯಾಂಕನ ಪರೀಕ್ಷಾ ತಯಾರಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕಾಗಿ ನಿಮಗೆ ಇತ್ತೀಚೆಗೆ ಕರ್ನಾಟಕ ಸರ್ಕಾರದಿಂದ ಒಂದು ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ ಅಂತೇಳಿ ಕೊಟ್ಟಿದ್ದಾರೆ. ಈ ಪುಸ್ತಕ ಭಾಳಷ್ಟು ಚೆನ್ನಾಗಿದೆ, ಭಾಳಷ್ಟು ಚಟುವಟಿಕೆ ಆಧಾರಿತವಾಗಿದೆ. ನಿಮ್ಮ ಕಲಿಕೆಯನ್ನು ಹೊರಗೆ ಹಚ್ಚುವಂಥ, ನಿಮ್ಮ ಕಲಿಕೆಯನ್ನು ದೃಢೀಕರಣ ಮಾಡುವಂಥ, ಭಾಳಷ್ಟು ಸೃಜನಾತ್ಮಕವಾಗಿ ಥಿಂಕ್ ಮಾಡೋದಕ್ಕೆ ಹಚ್ಚುವಂಥ, ಒಟ್ಟಾರೆಯಾಗಿ ನಿಮ್ಮ ಕಲಿಕೆ ಒಂದು ಕನ್ಸ್ಟ್ರಕ್ಟಿವ್ ಆಗಿ ರಚನಾತ್ಮಕವಾಗಿ ನಿಮ್ಮ ಕಲಿಕೆ ಆಗೋದಕ್ಕೆ ಮತ್ತು ಅದು ದೃಢೀಕರಣ ಆಗೋದಕ್ಕೆ ಭಾಳ ಹೆಲ್ಪ್ ಮಾಡುವಂಥ ಒಂದು ಪುಸ್ತಕ. ಇದನ್ನು ನೀವು ಸಶಕ್ತವಾಗಿ ಮೌಲ್ಯಾಂಕನ ಪರೀಕ್ಷೆಗೆ ತಯಾರಿಗೆ ಯಾವ ಥರ ಬಳಸ್ಕೋಬೇಕು ಅನ್ನೋದಕ್ಕೆ ಉದಾಹರಣೆಯಾಗಿ ಒಂದು ಘಟಕವನ್ನು ನಾವು ಪರೀಕ್ಷಾ ದೃಷ್ಟಿಯಿಂದ ಚರ್ಚೆ ಮಾಡ್ತಾ ಹೋಗೋಣ. ಚತುರ್ಭುಜಗಳು ಅನ್ನೋ ಪಾಠ ಅಲ್ಲಿ ಏಳನೇ ಪಾಠ ಐತಿ, ಇಲ್ಲಿ ಹೆಂಗೆ ಆರನೇ ಪಾಠ ಐತಿ ಅಂತ ಅನ್ಕೋಬೋದು ನೀವು. ಇಲ್ಲಿ ಪರಿವಿಡಿಯಲ್ಲಿ ತೋರಿಸಿದಾರೆ ನೋಡ್ರಿ. ಇಲ್ಲಿ ಎರಡನೇ ಅಧ್ಯಾಯ ಯೂಕ್ಲಿಡ್ನ ರೇಖಾಗಣಿತ ಪ್ರಸ್ತಾವನೆ ಐತಿ, ಮೂರನೇ ಅಧ್ಯಾಯ ರೇಖೆಗಳು ಹಾಗೂ ಮತ್ತು ಕೋನಗಳು ಅಂತಿತ್ತು. ಎರಡು ಮತ್ತು ಮೂರನೇ ಅಧ್ಯಾಯ ಮರ್ಜ್ ಮಾಡಿ ಒಂದೇ ಅಧ್ಯಾಯ ಅಂತೇಳಿ ಈ ಚಟುವಟಿಕೆ ಪುಸ್ತಕದ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಚತುರ್ಭುಜಗಳು ಅನ್ನುವಂಥ ಘಟಕ ಏಳನೇದಾಗ ಬದಲಿ ಆರನೇದಾಗೈತಿ, ಅದ್ರಾಗ ಏನು ಕನ್ಫ್ಯೂಷನ್ ಬೇಡ. ನಿಮಗೆ ವಾರ್ಷಿಕ ಪರೀಕ್ಷೆಗೆ ಅಂದರೆ ಎಸ್ ಎ ಟೂಕ ಎರಡು ಭಾಗ ಒಂದು ಭಾಗ ಒಂದು ಮತ್ತು ಭಾಗ ಎರಡು ಎರಡನ್ನೂ ಕೂಡ ಕನ್ಸಿಡರ್ ಮಾಡೋದ್ರಿಂದ ಈ ಭಾಗ ಒಂದು ಪಠ್ಯಪುಸ್ತಕದಲ್ಲಿ ಚತುರ್ಭುಜಗಳ ಘಟಕ ಏಳನೇ ಅಧ್ಯಾಯ ಚತುರ್ಭುಜಗಳು ಅನ್ನುವಂಥ ಘಟಕ ಏನೈತಲ್ಲ, ಈ ಘಟಕಕ್ಕೆ ಸಂಬಂಧಪಟ್ಟಂತೆ ಚಟುವಟಿಕೆಯ ಪುಸ್ತಕದಲ್ಲಿ ಯಾವ ಥರ ಪ್ರಶ್ನೆ ಕೊಟ್ಟಿದ್ದಾರೆ ಅನ್ನೋದನ್ನು ನೋಡ್ತಾ ಹೋಗೋಣ. ಚತುರ್ಭುಜಗಳ ಗುಣಲಕ್ಷಣಗಳನ್ನ ಅರಿತು ವಿಶೇಷ ಚತುರ್ಭುಜಗಳ ನಡುವಿನ ಸಾಮ್ಯತೆಗಳು ಮತ್ತು ವ್ಯತ್ಯಾಸಗಳನ್ನ ಗುರುತಿಸುವರು. ಸಮಾಂತರ ಚತುರ್ಭುಜ ಲಕ್ಷಣಗಳನ್ನ ತಾರ್ಕಿಕವಾಗಿ ಸಾಧಿಸುವರು. ಇದು ಬಹಳ ಇಂಪಾರ್ಟೆಂಟ್, ಸಮಾಂತರ ಚತುರ್ಭುಜದ ಲಕ್ಷಣ. ಚತುರ್ಭುಜದ ಗುಣಲಕ್ಷಣದ ಬಗ್ಗೆ ಒಂದು ಚಟುವಟಿಕೆ ಇದೆ. ಕೆಳಗಿನ ಆಕೃತಿಗಳ ಬಾಹುಗಳು ಮತ್ತು ಕೋನಗಳನ್ನು ಅಳೆದು ಅಳೆದು ಆಕೃತಿಗಳನ್ನು ಹೆಸರಿಸಿ ಮತ್ತು ಆಕೃತಿಗಳ ಗುಣಲಕ್ಷಣಗಳನ್ನ ಬರೆಯಿರಿ ಅಂತ ಹೇಳಿದ್ದಾರೆ. ನೀವು ಇಲ್ಲಿ ಕೋನಗಳನ್ನು ಅಳಿಬೇಕು ಮತ್ತು ಬಾಹುಗಳನ್ನು ಅಳೆದು ನಿರ್ಧಾರಕ್ಕೆ ಬರ್ರಿ ಅಂತ ಹೇಳಿದ್ದಾರೆ. ಈಗ ನಾವು ಚಿತ್ರವನ್ನು ನೋಡಿದರೆ ನನಗೆ ಗೊತ್ತಾಗ್ತದೆ ಇದು ತ್ರಾಪಿಜ್ಯ ಥರ ಕಾಣ್ತಾ ಇದೆ. ಅಂದರೆ ಒಂದು ಜೊತೆ ಬಾಹುಗಳು ಸಮಾಂತರ ಇರೋದ್ರಿಂದ ಇದು ಇದಕ್ಕೆ ನಾವು ತ್ರಾಪಿಜ್ಯ ಅಂತೇಳಿ. ನೀವು ಏನು ಮಾಡಿರಿ, ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ನಿಮ್ಮ ನಿಮ್ಮ ಚಟುವಟಿಕೆಯ ಪುಸ್ತಕದಲ್ಲಿ ಎಲ್ಲ ಬಾಹುಗಳನ್ನು ಅಳತಿ ಮಾಡಿ ನೋಡಿರಿ, ಎಲ್ಲ ಕೋನಗಳನ್ನು ಅಳತಿ ಮಾಡಿ ನೋಡಿರಿ. ಇಲ್ಲಿ ಒಂದು ಜೊತೆ ಬಾಹುಗಳು ಸಮಾಂತರ ಥರ ಕಾಣ್ತಾ ಇದೆ ನನಗೆ, ಹಾಗಾಗಿ ಇದು ತ್ರಾಪಿಜ್ಯ ಅಂತ ಬರಿತೀನಿ. ಲಕ್ಷಣ ಏನು ಬರಿಬೋದು ಇಲ್ಲಿ? ತ್ರಾಪಿಜ್ಯದ ಒಂದು ಬಹುಮುಖ್ಯ ಲಕ್ಷಣ, ಒಂದು ಜೊತೆ ಬಾಹುಗಳು ಮಾತ್ರ ಸಮಾಂತರವಿರುತ್ತವೆ. ಇದು ಎರಡನೇ ಚಿತ್ರ ಏನಂದ್ರೆ ಇದು ನೋಡಿದ ತಕ್ಷಣ ಗೊತ್ತಾಗ್ತಾ ಇದೆ ನಮಗೆ, ಇದು ಸಮಾಂತರ ಚತುರ್ಭುಜ ಅಂತೇಳಿ ಹೆಸರು, ಸಮಾಂತರ ಚತುರ್ಭುಜ.
ಸಮಾಂತರ ಚತುರ್ಭುಜದ ಡೀಟೇಲ್ ಸ್ಟಡಿನ ಈ ಟೆಕ್ಸ್ಟ್ ಬುಕ್ನಾಗ ಇರೋದ್ರಿಂದ ನಿಮಗೆ ನೈನ್ತಕ್ಕೆ ಏಳೆಂಟು ಲಕ್ಷಣ ಹೇಳ್ಬೋದು. ಬಟ್ ಇಲ್ಲಿ ಒಂದು ಲಕ್ಷಣ ಹೇಳೋದಾದ್ರೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರ ಅಂತ ಬರಿಬೋದು. ಸಮಾಂತರ ಚತುರ್ಭುಜದಲ್ಲಿ ಏನಾಗಿರ್ತಾವಂದ್ರೆ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತವೆ ಥರ ಬರಿಬೇಕು. ಇದು ಆಯತ, ಇದು ಇಲ್ಲಿ ಬರೀರಿ ಆಯತ ಅಂತ ಬರೀರಿ ಹೆಸರು. ಲಕ್ಷಣ ಏನು ಬರಿತಿದ್ದೀರಿ? ಆಯತನೂ ಕೂಡ ಒಂದು ಸಮಾಂತರ ಚತುರ್ಭುಜ ಆಗಿರೋದ್ರಿಂದ ಅಭಿಮುಖ ಬಾಹುಗಳು ಸಮ ಮತ್ತು ಸಮಾಂತರವಾಗಿರುತ್ತವೆ. ಅಥವಾ ಕೋನಗಳಿಗೆ ಸಂಬಂಧಪಟ್ಟಂತೆ ಬರಿಬೋದು. ಎಲ್ಲ ಒಳಕೋನಗಳು ತೊಂಬತ್ತು ಡಿಗ್ರಿ ಆಗಿರುತ್ತವೆ, ಅಥವಾ ಇಲ್ಲಿ ಕರ್ಣಗಳು ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಅರ್ಧಿಸುತ್ತವೆ. ಈ ಥರ ಯಾವ್ದಾರ ಒಂದು ಗುಣಲಕ್ಷಣ ಬರೆದ್ರೆ ಸಾಕು. ಇಲ್ಲಿ ಏನು ಬರೀರಿ? ಹೆಸರು ಆಯತ. ಆಯತದಲ್ಲಿ ಕರ್ಣಗಳು ಪರಸ್ಪರ ಸಮನಾಗಿರುತ್ತವೆ ಮತ್ತು ಅರ್ಧಿಸುತ್ತವೆ, ಕರ್ಣಗಳು ಅರ್ಧಿಸುತ್ತವೆ. ಇದು ಆಯತ. ಗುಣಲಕ್ಷಣ ಏನು ಬರೀಬೇಕು? ಆಯತದಲ್ಲಿ ಕರ್ಣಗಳು ಸಮನಾಗಿರುತ್ತವೆ ಮತ್ತು ಪರಸ್ಪರ ಅರ್ಧಿಸುತ್ತವೆ. ಇಲ್ಲಿ ಹೆಸರು ಇದೇನಿದೆ? ಚೌಕ ಅಥವಾ ವರ್ಗ ಅಂತ ಬರಿಬೋದು. ಇದರ ಗುಣಲಕ್ಷಣ ಎಲ್ಲ ಭಾವಗಳು ಸಮನಾಗಿರುತ್ತವೆ, ಎಲ್ಲ ಕೋನಗಳು ಸಮನಾಗಿರುತ್ತವೆ, ಇಲ್ಲಿ ಕರ್ಣಗಳು ಸಮನಾಗಿರುತ್ತವೆ, ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ. ಯಾವ್ದು ಬೇಕಾದ ಗುಣಲಕ್ಷಣ ಬರಿಬೋದು. ನೆಕ್ಸ್ಟ್ ಇದು ವಜ್ರಾಕೃತಿ. ಇದರ ಹೆಸರೇನು? ವಜ್ರಾಕೃತಿ. ವಜ್ರಾಕೃತಿಯ ಒಂದು ಗುಣಲಕ್ಷಣವನ್ನು ನೀವು ಬರಿಬೇಕಿಲ್ಲಿ. ವಜ್ರಾಕೃತಿಯಲ್ಲಿ ಕೂಡ ಎಲ್ಲ ಭಾವಗಳು ಸಮನಾಗಿರ್ತವೆ. ಕಾಮನ್ ಆಗಿರೋ ಗುಣಲಕ್ಷಣ ಬರಿಬಾರ್ದು, ಯಾವಾಗಲೂ ವಿಶೇಷ ಗುಣಲಕ್ಷಣವನ್ನು ಬರಿಬೇಕು. ವಜ್ರಾಕೃತಿಯ ವಿಶೇಷ ಗುಣಲಕ್ಷಣ ಏನಂದ್ರೆ ಇಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತವೆ. ಈ ಥರ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸ್ತವೆ. ಹಾಗಾಗಿ ಈ ಗುಣಲಕ್ಷಣ ವಜ್ರಾಕೃತಿಯಲ್ಲಿ ಕರ್ಣಗಳು ಪರಸ್ಪರ ಲಂಬವಾಗಿ ಅರ್ಧಿಸುತ್ತವೆ, ಆ ಥರ ಬರಿಬೋದು. ಇದು ಪತಂಗ. ಇದ್ರ ಹೆಸರೇನು? ಪತಂಗ. ಇಲ್ಲಿ ಗುಣಲಕ್ಷಣ ಪತಂಗದ ಈ ಭಾವ ಇದು ಸಮ, ಇದಕ್ಕಿದು ಸಮ. ಹಾಗಾಗಿ ಎರಡು ಜೊತೆ ಪಾರ್ಶ್ವಬಾಹುಗಳ ಸಮ ಅಂತ ಬರಿಬೋದು. ಪತಂಗದಲ್ಲಿ ಎರಡು ಜೊತೆ ಪಾರ್ಶ್ವಬಾಹುಗಳು ಸಮ. ನೋಡಿ, ಇಲ್ಲೊಂದು ಪ್ರಮೇಯ ಐತಿ. ಸಮಾಂತರ ಚತುರ್ಭುಜ ಪ್ರತಿಕರ್ಣವು ಸಮಾಂತರ ಚತುರ್ಭುಜನ ಎರಡು ಸರ್ವಸಮ ತ್ರಿಭುಜಗಳನ್ನಾಗಿ ವಿಭಾಗಿಸುತ್ತದೆ. ಅಂದರೆ ಅರ್ಧ ಅರ್ಧ ಮಾಡ್ತೈತಂತ. ಇಲ್ಲಿ ಏನು ಬರಿಬೋದು? ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ, ಸಮಾಂತರ ಚತುರ್ಭುಜ ಅಂತ ಬರೀರಿ. ಇಲ್ಲಿ ಕರ್ಣಗಳು ಯಾವುವು? ಎ ಸಿ ಮತ್ತು ಬಿ ಡಿ. ಕರ್ಣಗಳು ಎ ಸಿ ಮತ್ತು ಬಿ ಡಿ. ಇಲ್ಲೆಲ್ಲ ಡೀಟೇಲಾಗಿ ಬರೆದಿದ್ದಾರೆ, ನೋಡ್ಕೊರೋದು. ಬಾಬಾಬಾ ಸಿದ್ಧಾಂತ, ಬಾಕೋಬಾ ಸಿದ್ಧಾಂತ, ಕೋಬಾಕೋ ಸಿದ್ಧಾಂತನ ಕೊಟ್ಟಿದ್ದಾರೆ. ಇಲ್ಲಿ ಎ ಬಿ ಸಿ ಮತ್ತು ಸಿ ಡಿ ಎ ಎರಡು ತ್ರಿಭುಜ. ಇಲ್ಲಿ ಇವರು ಬಾಬಾಬಾ ಸಿದ್ಧಾಂತ ಪ್ರಕಾರ ಬರೆದಿದ್ದಾರೆ. ತ್ರಿಭುಜ ಎ ಬಿ ಸಿ ಮತ್ತು ಹಾಂ ಎ ಬಿ ಸಿ ಮತ್ತು ಸಿ ಡಿ ಎಗಳಲ್ಲಿ ಏನೇನು ಸಮ? ಎ ಬಿಗೆ ಸಿ ಡಿ ಸಮ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಎ ಡಿಗೆ ಬಿ ಸಿ ಸಮ ಅಂತ ಹೇಳಿದ್ದಾರೆ. ನೆಕ್ಸ್ಟ್ ಎ ಸಿಗೆ ಎ ಸಿ ಸಮ ಅಂತ ಹೇಳಿದ್ದಾರೆ. ಅಂದರೆ ಒಂದು ತ್ರಿಭುಜದ ಮೂರು ಬಾಹುಗಳು ಮತ್ತೊಂದು ತ್ರಿಭುಜ ಮೂರು ಬಾಹುಗಳು ಸಮ ಇದ್ದರೆ ಆ ಎರಡು ತ್ರಿಭುಜ ಸರ್ವಸಮ ಇರ್ತವೆ. ಇದಕ್ಕೆ ಬಾಬಾಬಾ ಸಿದ್ಧಾಂತ ಅಂತ ಕರಿತೀವಿ. ಈಗ ಅದೇ ಥರ ಅವ್ರು ಏನು ಹೇಳಿದಾರೆ ಅಂದ್ರೆ ಬಾಕೋಬಾ ಸಿದ್ಧಾಂತ ಪ್ರಕಾರ ಬಾಕೋಬಾ ಸಿದ್ಧಾಂತ ಪ್ರಕಾರ ಏನಾಗ್ತೈತೆ ಅಂತ ಬರೀಬೇಕಂತ ಹೇಳಿದ್ದಾರೆ ಅವರು. ಬಾಕೋಬಾ ಸಿದ್ಧಾಂತ ಪ್ರಕಾರ ಏನು ಬರಿಬೋದು ನಾವಿಲ್ಲಿ? ಬಾಹು ಕೋನ ಬಾಹು ಕೋನ ಬಾಹು. ಇಲ್ಲಿ ಎರಡು ಬಾಹು ಯಾವ ಅನ್ನೋದು ಭಾಳ ಇಂಪಾರ್ಟೆಂಟ್. ನೋಡಿ, ಇಲ್ಲಿ ಯಾವರ ಎರಡು ಬಾಹು ಅಲ್ಲ, ಯಾವ್ದಾರ ಒಂದು ಕೋನ ಅಲ್ಲ. ಬಾಕೋಬಾ ಅಂದ್ರೆ ಒಂದು ತ್ರಿಭುಜದ ಎರಡು ಬಾಹು ಮತ್ತು ಅವುಗಳಿಂದ ಉಂಟಾದ ಕೋನ, ಮತ್ತೊಂದು ತ್ರಿಭುಜದ ಎರಡು ಅನುರೂಪ ಬಾಹು ಮತ್ತು ಅವುಗಳಿಂದ ಉಂಟಾದ ಕೋನಕ್ಕೆ ಸಮ ಇದ್ರ. ನೋಡಿ, ಎ ಬಿ ಸಿ ತ್ರಿಭುಜದೊಳಗೆ ಎರಡು ಬಾಹು ಯಾವುವು? ಎ ಬಿ ಮತ್ತು ಬಿ ಸಿ. ಇಲ್ಲಿ ಸಿ ಡಿ ಮತ್ತು ಡಿ ಎ. ಒಂದು ತ್ರಿಭುಜದ ಎರಡು ಬಾಹು ಮತ್ತು ಅವುಗಳಿಂದ ಉಂಟಾದ ಕೋನ, ಮತ್ತೊಂದು ತ್ರಿಭುಜದ ಎರಡು ಅನುರೂಪ ಬಾಹು ಅವುಗಳಿಂದ ಉಂಟಾದ ಅನುರೂಪ ಕೋನಕ್ಕೆ ಸಮ ಇದ್ದರೆ ಆ ಎರಡು ತ್ರಿಭುಜ ಸಮರೂ ಸರ್ವಸಮ ಆಗಿರ್ತವೆ. ಅಂದರೆ ಇಲ್ಲಿ A B is equal to C D, B C is equal to D A ಅಥವಾ ಎ ಡಿ. ಕೋನ ಯಾವುದು? Cone A B C is equal to cone C D A. ಈ ಥರ ಈಗ ನೀವೇನು ಬರಿಬೋದು? ತ್ರಿಭುಜ ಎ ಬಿ ಸಿ ಸರ್ವಸಮ ತ್ರಿಭುಜ ಸಿ ಡಿ ಎ. ಕಾರಣ ಸಾರಿ ಬಾಕೋಬಾ ಸಿದ್ಧಾಂತ. ಈ ಪ್ರಕಾರ ಮಾಡಬೇಕು. ಇದನ್ನು ನೀವು ಎಲ್ಲಿ ಬರಿಬೇಕಂದ್ರೆ ಇಲ್ಲಿ ಬರಿಬೇಕು. ಅದೇ ಥರ ಕೋಬಾಕೋ ಸಿದ್ಧಾಂತ ಅಂದ್ರೆ ನೋಡಿ, ಎರಡು ಕೋನ ಯಾವ ಕನ್ಸಿಡರ್ ಮಾಡ್ಬೇಕಂದ್ರೆ ಅಲ್ಲಿ ಈ ಎರಡು ಕೋನ ಕನ್ಸಿಡರ್ ಮಾಡಿದ ಮೇಲೆ ಒಂದು ಬಾಹು ಯಾವ್ದು ಕನ್ಸಿಡರ್ ಮಾಡ್ಬೇಕು? ಎರಡೂ ಕೋನಗಳಿಗೆ ಉಭಯ ಸಾಮಾನ್ಯ ಇರುವ ಬಾಹುವನ್ನು ತಗೋಬೇಕು, ಅಂದ್ರೆ ಬಿ ಸಿ ತಗೋಬೇಕು. ಇಲ್ಲಿ ಎರಡು ಕೋನ ಇವು ತೊಗೊಂಡ್ರೆ ಇದಕ್ಕೆ ಉಭಯ ಸಾಮಾನ್ಯ ಬಾಹು ಇದನ್ನು ತಗೋಬೇಕು. ಎರಡು ಕೋನ ಮತ್ತು ಅವುಗಳ ಒಂದು ಸಾಮಾನ್ಯ ಬಾಹು ಮತ್ತೊಂದು ತ್ರಿಭುಜದ ಎರಡು ಅನುರೂಪ ಕೋನ ಅವುಗಳ ಸಾಮಾನ್ಯ ಬಾಹುಗೆ ಸಮ ಇದ್ರೆ ಆ ಎರಡು ತ್ರಿಭುಜ ಕೋಬಾಕೋ ಸಿದ್ಧಾಂತ ಪ್ರಕಾರ ಸರ್ವಸಮ. ಅದನ್ನು ಮಾಡಿರಿ. ಒಂದು ಚತುರ್ಭುಜದ ಪ್ರತಿಯೊಂದು ಜೊತೆ ಅಭಿಮುಖ ಅಭಿಮುಖ ಬಾಹುಗಳು ಸಮವಾದರೆ ಅದು ಸಮಾಂತರ ಚತುರ್ಭುಜವಾಗಿರುತ್ತದೆ. ಅಂದರೆ ಇದು ಸಮಾಂತರ ಚತುರ್ಭುಜ ಅನ್ನೋದು ನಮಗೆ ಗೊತ್ತಿಲ್ಲ. ಇದರ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮ ಆದ್ರೆ, ಅಂದ್ರೆ ಎ ಬಿಗೆ ಡಿ ಸಿ ಸಮ ಇರೋದು, ಎ ಡಿಗೆ ಬಿ ಸಿ ಸಮ ಆದ್ರೆ ಇದು ಏನಕತಿ ಸಮಾಂತರ ಚತುರ್ಭುಜ ಆಕತಿ ಅಂತೇಳಿ ಸಾಧಿಸ್ರಿ ಅಂತ ಹೇಳಿದಾರೆ. ಇದು ಆಲ್ರೆಡಿ ಗುಣಲಕ್ಷಣದೊಳಗೆ ಗೊತ್ತೈತೆ ನಮಗೆ. ಹಾಗಾಗಿ ಎ ಬಿ ಸಿ ಡಿ ಇಲ್ಲಿ ಡೈರೆಕ್ಟ್ ನೀವು ಬರೀ ಒಂದು ಚತುರ್ಭುಜ ಅಂತ ಅಷ್ಟೇ ಬರೀಬೇಕು, ಯಾಕಂದ್ರೆ ಇದು ಸಮಾಂತರ ಚತುರ್ಭುಜ ಅಂತೇಳಿ ಸಾಧಿಸಿಲ್ಲ ಅದನ್ನು. ಎ ಬಿ ಸಿ ಡಿ ಒಂದು ಚತುರ್ಭುಜ, ಒಂದು ಚತುರ್ಭುಜ ಡ್ಯಾಶ್ ಯ ಒಂದು ಚತುರ್ಭುಜ ಎ ಬಿ ಸಿ ಡಿಯ ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಎ ಬಿಗೆ ಡಿ ಸಿ ಸಮ, A B is equal to D C. Next ಇನ್ನೊಂದು ಬಾಹು ಯಾವುದು?
A B is equal D C, A D is equal to B C, A D is equal to B C. ನೋಡಿ ಇಲ್ಲಿ ಏನು ಬರೀಬೇಕು, A B is equal to D C. Next ಇಲ್ಲಿ A D is equal to B C. ಪ್ರತಿಯೊಂದು ಜೊತೆ ಅಭಿಮುಖ ಬಾಹುಗಳು ಸಮ ಆದ್ರೆ ಡ್ಯಾಶ್ ಸಮಾಂತರ ಚತುರ್ಭುಜವಾಗಿರ್ತದೆ. ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಆಗಿರ್ತದೆ. ಇಲ್ಲಿ ದತ್ತ ಏನು ಬರಿಬೇಕು? ದತ್ತ ಅಂದ್ರೆ ಅಭಿಮುಖ ಬಾಹುಗಳು ಸಮ ಅಂತ ಹೇಳಿದ್ದಾರೆ ಅವರು. A B is equal to D C ಅಂತ ಬರೀರಿ. Next A D is equal to B C. ಸಾಧನೀಯ ಎ ಬಿ ಸಿ ಡಿ ಒಂದು ಸಮಾಂತರ ಚತುರ್ಭುಜ ಅಂತೇಳಿ ಸಾಧಿಸ್ಬೇಕು ನೀವು. ಎರಡು ತ್ರಿಭುಜ ಸರ್ವಸಮ ಅಂತೇಳಿ ಸಾಧಿಸ್ಬೇಕು. ಯಾವ್ಯಾವ ಅಂದ್ರೆ ಇವೆರಡು ತ್ರಿಭುಜನ ನೋಡಿರಿ. ಇಲ್ಲಿ ಸಿಂಪಲ್ಲಾಗಿ ಟ್ರಿಕ್ ಹೇಳ್ತೇನೆ ನಾನು. ಇಲ್ಲೇ ಟ್ರಿಕ್ ಹೇಳಿದಾರೆ ನೋಡಿ, ಇದಕ್ಕಿದೆ ಸಮ ಐತಿ, ಇದಕ್ಕಿದೆ ಸಮ ಐತಿ. ಹಾಗಾಗಿ ಬಾಬಾಬಾ ಸಿದ್ಧಾಂತ ಪ್ರಕಾರ ಸ ಸರ್ವಸಮ ಆಗಿಬಿಡ್ತಾವೆ. ಯಾಕಂದ್ರೆ ಈ ತ್ರಿಭುಜದ ಈ ಬಾಹು ಇದಕ್ಕೆ ಸಮ ಐತೆ, ಇದಕ್ಕೆ ಇದು ಸಮ ಐತಿ, ಎ ಸಿ ಉಭಯ ಸಾಮಾನ್ಯ ಐತಿ. ಹಾಗಾಗಿ ಇದರ ಮೂರು ಬಾಹು ಇದರ ಮೂರು ಬಾಹು ಸಮ ಆಗಿಬಿಟ್ಲೆ ಬಾಬಾಬಾ ಸಿದ್ಧಾಂತ ಪ್ರಕಾರ ಸರ್ವಸಮ ಅದು. ಇದಕ್ಕಿದು ಪರ್ಯಾಯ ಕೋನ ಆಕತಿ, ಇದಕ್ಕಿದು ಪರ್ಯಾಯ ಕೋನ ಅಂದ್ರೆ ಆಟೋಮೆಟಿಕಲಿ ಏನಾಗ್ತೈತೆ ಅದು ಡಿ ಸಿಗೆ ಎ ಬಿ ಸಮಾಂತರ ಆಗ್ತೈತಿ. ಹಾಗಾಗಿ ಒಂದು ಜೊತೆ ಅಭಿಮುಖ ಬಾಹುಗಳ ಸಮಾಂತರ ಆದ್ರೆ ಆಟೋಮೆಟಿಕಲಿ ಈ ತ್ರಿ ಚತುರ್ಭುಜ ಸರ್ವಸಮ ಆಕತಿ. ಈ ಥರ ನೀವು ತುಂಬ್ತಾ ಹೋಗ್ಬೇಕು. ಇಲ್ಲಿ ಏನು ಹಿಂಟ್ಸ್, ಇವೆರಡು ಸರ್ವಸಮ ಅಂತೇಳಿ ಸಾಧಿಸ್ಬೇಕು ಫಸ್ಟ್. ಅದರ ಆಧಾರದ ಮೇಲೆ ಇದು ಪರ್ಯಾಯ ಕೋನಗಳ ಸಮ. ಯಾಕಂದ್ರೆ ಬಾಬಾಬಾ ಸಿದ್ಧಾಂತ ಪ್ರಕಾರ ಬಾಬಾಬಾ ಸಿದ್ಧಾಂತ ಪ್ರಕಾರ ಇವೆರಡು ತ್ರಿಭುಜ ಸರ್ವಸಮ ಆದಮೇಲೆ ಸರ್ವಸಮ ತ್ರಿಭುಜಗಳ ಪ್ರತಿಯೊಂದು ಅನುರೂಪ ಅಂಶ ಸಮ ಆಗ್ತಾವೆ. ಹಾಗಾಗಿ ಈ ಕೋನಕ್ಕೆ ಈ ಕೋನ ಸಮ, ಇದಕ್ಕಿದು ಸಮ. ಆದರೆ ಇವು ಅನ್ ಪರ್ಯಾಯ ಕೋನಗಳು. ಯಾಕೆ ಪರ್ಯಾಯ ಕೋನಗೆ ಅಂದ್ರೆ ಎರಡು ಸಮಾಂತರ ರೇಖೆಗಳನ್ನ ಒಂದು ಛೇದಕ ರೇಖೆ ಛೇದಿಸಿದಾಗ ಮಾತ್ರ ಪರ್ಯಾಯ ಕೋನ ಉಂಟಾಗ್ತಾವೆ. ಹಾಗಾಗಿ ಇಲ್ಲಿ ನಮಗೆ ಅನ್ನವಂಗ್ಲಿ ಇವು ಪರ್ಯಾಯ ಕೋನ ಸಮಾಧ ಅಂತ ಗೊತ್ತಾದ ಮೇಲೆ ಆಟೋಮೆಟಿಕ್ಲಿ ಎರಡು ಬಾಹು ಏನಕ್ಕವು ಸಮಾಂತರಕ್ಕವು. ಟ್ರೈ ಮಾಡಿ ನೆಕ್ಸ್ಟ್ ವೀಡಿಯೋದಾಗ ಇದ್ರ ಬಗ್ಗೆ ತಿಳಿಸ್ಕೊಡ್ತಾನೆ. ಇದಿಷ್ಟನ್ನು ಗಮನದಲ್ಲಿಟ್ಕೊಂಡು ನೀವು ಈ ಚತುರ್ಭುಜ ಘಟಕ ಅಭ್ಯಾಸ ಮಾಡ್ರಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.